ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ತುಪ್ಪದ ದೀಪವನ್ನು ಹಚ್ಚಿದ್ರೆ ಏನು ಪ್ರಯೋಜನ ಇದೆ, ಹಾಗೆ ಪ್ರತಿದಿನ ಪೂಜೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿದ್ರೆ ಎಷ್ಟೆಲ್ಲ ಉಪಯೋಗ ಇದೆ ಗೊತ್ತಾ? ಹಾಗಿದ್ರೆ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ, ತುಪ್ಪದ ದೀಪವನ್ನು ಹಚ್ಚಿದ್ರೆ ಏನು ಪ್ರಯೋಜನ, ಹಾಗೆ ದೈವದ ಸಂಪರ್ಕ ಹೇಗಿರುತ್ತೆ ನಮ್ಮ ಜೊತೆ ಅಂತ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ mahalakshmi ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡೋದ್ರಿಂದ ದೇವರು ಶೀಘ್ರದಲ್ಲೇ ನಮ್ಮ ಮೇಲೆ ಸಂತುಷ್ಟಗೊಳ್ಳುತ್ತಾನೆ ಮತ್ತು ನಮ್ಮ ಪ್ರಾರ್ಥನೆಯನ್ನು ಸ್ವೀಕರಿಸುತ್ತಾನೆ ಎನ್ನುವ ನಂಬಿಕೆ ಇದೆ. ದೇವರಿಗೆ ನಾವು ತುಪ್ಪದ ದೀಪವನ್ನು ಏಕೆ ಹಚ್ಚಿಡಬೇಕು, ದೇವರಿಗೆ ತುಪ್ಪದ ದೀಪವನ್ನು ಹಚ್ಚಿಡುವುದರ ಪ್ರಯೋಜನ ಏನು ಅಂತ ನೋಡೋದಾದರೆ, ಪ್ರತಿದಿನ ನಾವು ವಿವಿಧ ದೀಪಗಳನ್ನು ದೇವರಿಗೆ ಹಚ್ಚಿಡುತ್ತೇವೆ. ಅನೇಕ ಭಾರತೀಯ ಸಂಪ್ರದಾಯಗಳಲ್ಲಿ ದೀಪಗಳ ಬೆಳಕನ್ನು ಭರವಸೆ, ಶುದ್ಧತೆ ಮತ್ತು ಜ್ಞಾನದ ಸಂಕೇತವೆಂದು ಪರಿಗಣಿಸುತ್ತವೆ. ನಾವು ದೇವರಿಗೆ ಎಣ್ಣೆಯ ದೀಪವನ್ನು ಅಥವಾ ತುಪ್ಪದ ದೀಪವನ್ನು ಹಚ್ಚಿಡುವ ಮೂಲಕ ಪೂಜೆಯನ್ನು ಮಾಡುತ್ತೇವೆ. ಈ ತುಪ್ಪ ಮತ್ತು ಎಣ್ಣೆಯ ದೀಪದಲ್ಲಿ ತುಪ್ಪದ ದೀಪವನ್ನು ತುಂಬ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ತುಪ್ಪವು ಶುದ್ಧತೆ ಮತ್ತು ಶಾಂತತೆಯ ಪ್ರತೀಕವಾಗಿರುತ್ತೆ. ಪ್ರತಿದಿನ ತುಪ್ಪದ ದೀಪವನ್ನು ಹಚ್ಚೋದ್ರಿಂದ ಕೇವಲ ಸಂಪ್ರದಾಯ ಅಲ್ಲ, ಅದು ನಿಜವಾದದ್ದನ್ನು ಅರ್ಥೈಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಅದು ನಿಮ್ಮನ್ನು ಶಮನಗೊಳಿಸುತ್ತದೆ. ಹಾಗೆ ಇದು ನಿಮ್ಮ ಜಾಗವನ್ನು ಸಣ್ಣ ಸ್ವರ್ಗವನ್ನಾಗಿ ಮಾಡಲು ಸಹಾಯ ಮಾಡುತ್ತದೆ. ಪ್ರತಿದಿನ ತುಪ್ಪದ ದೀಪವನ್ನು ಹಚ್ಚಿಡೋದ್ರಿಂದ ನಮಗೆ ಯಾವೆಲ್ಲ ಪ್ರಯೋಜನಗಳು ದೊರೆಯುತ್ತೆ ಅಂತ ನೋಡೋದಾದರೆ, ಮೊದಲನೇದಾಗಿ ಆಂತರಿಕತೆ ಬೆಳಕಿನ ಸಂಕೇತ ಅಂತಲೇ ಹೇಳ್ಬೋದು. ಅಂದರೆ ದೀಪದ ಬೆಳಕು ಆಂತರಿಕ ಬೆಳಕಿನ ಸಂಕೇತವಾಗಿದೆ. ನಮ್ಮ ಜೀವನವು ಗೊಂದಲಮಯವಾಗಿದ್ದಾಗ ಈ ದೀಪದ ಬೆಳಕು ಆಧಾರವಾಗಿ ಕೆಲಸ ಮಾಡುತ್ತದೆ. ಪ್ರತಿನಿತ್ಯ ತುಪ್ಪದ ದೀಪವನ್ನು ಹಚ್ಚಿಡುವುದು ನಿಮ್ಮೊಂದಿಗಿನ ಆಳವಾದ ಸಂಪರ್ಕ ಸಾಧಿಸುವ ಒಂದು ಮಾರ್ಗವಾಗಿದೆ. ದೀಪದ ಜ್ವಾಲೆಯು ಕತ್ತಲೆಯನ್ನು ಹೋಗಲಾಡಿಸುವಂತೆಯೇ ಬುದ್ಧಿವಂತಿಕೆಯು ಭಯವನ್ನು ಹೋಗಲಾಡಿಸುತ್ತದೆ ಎಂದು ಅನೇಕ ಬೋಧನೆಗಳು ಹೇಳುತ್ತವೆ ಅಂತಲೇ ಹೇಳ್ಬೋದು. ಈ ಸರಳ ಕ್ರಿಯೆಯು ನಿಮಗೆ ಸ್ಥಿರ ಮತ್ತು ಕೇಂದ್ರೀಕೃತ ಭಾವನೆಯನ್ನು ನೀಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಒಂದು ಬಂದು ಮನೆಯ ಶುದ್ಧೀಕರಣ. ತುಪ್ಪದ ಶುದ್ಧವು ಅಂದರೆ ತುಪ್ಪವು ಶುದ್ಧ ಮತ್ತು ಪ್ರಕಾಶಮಾನವಾದ ಜ್ವಾಲೆಯಿಂದ ಉರಿಯುತ್ತದೆ. ತುಪ್ಪವನ್ನು ಆಯುರ್ವೇದದ ಶುದ್ಧ ಮತ್ತು ಶಾಂತತೆಗೊಳಿಸುವ ವಸ್ತುವನ್ನು ವಸ್ತು ಅಂತ ಹೇಳ್ಬೋದು. ನೀವು ತುಪ್ಪವನ್ನು ಸುಟ್ಟಾಗ ಜ್ವಾಲೆಯು ಶಾಂತ ಮತ್ತು ಸಮತೋಲಿತ ಶಕ್ತಿಯನ್ನು ಸೃಷ್ಟಿಸುತ್ತದೆ ಎನ್ನುವ ನಂಬಿಕೆ ಇದೆ. ಇದನ್ನು ಸತ್ವ ಎಂದು ಕೂಡ ಕರೆಯುತ್ತಾರೆ. ತುಪ್ಪದ ದೀಪವನ್ನು ನಾವು ಬೆಳಗಿಸಿದಾಗ ಗಾಳಿಯು ಶಾಂತಿಯುತವಾಗುತ್ತದೆ ಎಂದು ಅನೇಕ ಜನರು ಭಾವಿಸುತ್ತಾರೆ. ಭಾರತದಾದ್ಯಂತ ದೇವಾಲಯಗಳು ಈ ಸಂಪ್ರದಾಯವನ್ನು ಅನುಸರಿಸುತ್ತವೆ, ಏಕೆಂದರೆ ಇದು ಜಾಗವನ್ನು ಶಾಂತ ಮತ್ತು ಶುದ್ಧವಾಗಿರಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ದೈವಿಕ ಶಕ್ತಿಯೊಂದಿಗೆ ಸಂಪರ್ಕವನ್ನು ಸಾಧಿಸಲು ಸಹಕಾರಿಯಾಗುತ್ತೆ. ಹಿಂದೂ ಸಂಪ್ರದಾಯದಲ್ಲಿ ದೀಪವನ್ನು ಹಚ್ಚುವುದು ಎಲ್ಲ ಧಾರ್ಮಿಕ ಕಾರ್ಯಗಳ ಆರಂಭವನ್ನು ಸೂಚಿಸುವ ಕ್ಷಣವಾಗಿದೆ. ಇದು ಆಚರಣೆಯ ಮೊದಲನೆಯ ಹೆಜ್ಜೆಯೂ ಹೌದು. ದೀಪವನ್ನು ದೈವಿಕತೆಗೆ ಬೆಳಕನ್ನು ನೀಡುವ ಒಂದು ಮಾರ್ಗವಾಗಿ ಹಚ್ಚಲಾಗುತ್ತದೆ. ದೀಪದ ಜ್ವಾಲೆಯನ್ನು ಗೌರವದಿಂದ ಕಾಣಲಾಗುತ್ತದೆ, ಯಾಕೆಂದರೆ ಅದು ಜೀವನದ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಪ್ರತಿನಿಧಿಸುತ್ತೆ ಅಂತಲೇ ಹೇಳ್ಬೋದು. ಹಿಂದೂ ಧರ್ಮ ಗ್ರಂಥಗಳು ದೀಪವನ್ನು ಮಾನವ ಉದ್ದೇಶ ಮತ್ತು ದೈವಿಕ ಉಪಸ್ಥಿತಿಯ ನಡುವಿನ ಸೇತುವೆ ಎಂದು ಉಲ್ಲೇಖಿಸುತ್ತವೆ. ಇದು ಪ್ರಾರ್ಥನೆ ಅಥವಾ ಧ್ಯಾನಕ್ಕಾಗಿ ಶಾಂತ ಪವಿತ್ರ ಸ್ಥಳವನ್ನು ರಚಿಸಲು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮಾನಸಿಕ ಶಾಂತಿಯನ್ನು ಕೂಡ ನೀಡುತ್ತೆ ಅಂತಲೇ ಹೇಳ್ಬೋದು. ಉರಿಯುತ್ತಿರುವ ದ್ವೀಪದ ಜ್ವಾಲೆಯನ್ನು ನೋಡುವುದು ಆಲೋಚನೆಗಳ ಓಟವನ್ನು ನಿಧಾನಗೊಳಿಸುತ್ತದೆ ಮತ್ತು ನಿಮಗೆ ವಿಶ್ರಾಂತಿ ಪಡೆಯಲು ಸಹಾಯ ಮಾಡುತ್ತದೆ. ಇದು ಮನಸ್ಸನ್ನು ಪಡೆದುಕೊಳ್ಳಲು ಅಂದರೆ ಮನಸ್ಸನ್ನು ಶಾಂತಿಯುತವಾಗಿ ಪಡೆದುಕೊಳ್ಳಲು ಕೂಡ ಸಹಕಾರಿಯಾಗಿದೆ. ಅನೇಕ ಜನರು ಸೂರ್ಯೋದಯ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ತುಪ್ಪದ ದೀಪವನ್ನು ದೇವರಿಗೆ ಬೆಳಗಿಸುತ್ತಾರೆ. ಭಾರತೀಯ ಸಂಪ್ರದಾಯದಲ್ಲಿ ಭಾರತೀಯ ಸಂಪ್ರದಾಯದಲ್ಲಿ ಬಂದ್ಬಿಟ್ಟು ಸಂಧ್ಯಾ ಸಮಯವೆಂದು ಕರೆಯುತ್ತಾರೆ ಅಂತಲೇ ಹೇಳ್ಬೋದು. ಈ ಸಮಯವನ್ನು ತುಂಬಾ ಶಾಂತಿಯುತವಾದ ಸಮಯವಾಗಿದೆ. ಈ ಸಮಯದಲ್ಲಿ ತುಪ್ಪದ ದೀಪವನ್ನು ಹಚ್ಚಿಡೋದ್ರಿಂದ ಮತ್ತಷ್ಟು ಶಾಂತಿಯನ್ನು ಒದಗಿಸುತ್ತೆ ಅಂತಲೇ ಹೇಳ್ಬೋದು. ಇದಾದ ನಂತರ ಸಕಾರಾತ್ಮಕ ಶಕ್ತಿ ಮತ್ತು ಸಮೃದ್ಧಿಯನ್ನು ತರುತ್ತೆ ಅಂತಲೇ ಹೇಳ್ಬೋದು. ನಮ್ಮಲ್ಲಿನ ಸಾಂಪ್ರದಾಯಿಕ ಗ್ರಂಥಗಳು ಮನೆಯಲ್ಲಿ ತುಪ್ಪದ ದೀಪವನ್ನು ಬೆಳಗಿಸೋದ್ರಿಂದ ಮನೆಗೆ ಧನಾತ್ಮಕ ಶಕ್ತಿ ಬರುತ್ತದೆ ಎಂದು ಹೇಳಿದೆ. ತುಪ್ಪದ ದೀಪವನ್ನು ಬೆಳಗಿಸೋದು ಮನೆಗೆ ಸಮೃದ್ಧಿಯನ್ನು ತರುತ್ತದೆ ಎನ್ನುವ ನಂಬಿಕೆ ಇದೆ. ಮನೆಯಲ್ಲಿ ಸಾಮಾನ್ಯವಾಗಿ ದೀಪವನ್ನು ಪ್ರವೇಶ ದ್ವಾರದಲ್ಲಿ ಅಥವಾ ದೇವರ ಕೋಣೆಯಲ್ಲಿ ಇಡುತ್ತಾರೆ. ಇದು ಮನೆಗೆ ಸಾಮರಸ್ಯವನ್ನು ಆಹ್ವಾನಿಸುತ್ತದೆ ಮತ್ತು ಮನೆಯಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ಹೊರಗಾಕುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ತುಪ್ಪದ ದೀಪವನ್ನು ಹಚ್ಚಿಡೋದ್ರಿಂದ ಎಷ್ಟೆಲ್ಲ ಲಾಭಗಳಿದ್ದಾವೆ, ಎಷ್ಟೆಲ್ಲ ಪ್ರಯೋಜನಗಳಿದ್ದಾವೆ ಅಂತ ವಿಡಿಯೋ ಮೂಲಕ ತಿಳ್ಕೊಂಡಿದ್ದೀರಾ. ನೀವು ಕೂಡ ಮನೆಯಲ್ಲಿ ದೀಪವನ್ನು ಬೆಳಗಿಸಿ ದೇವರಿಗೆ ದೀಪದ ಆರತಿಯನ್ನು ಕೂಡ ಮಾಡಿ ದೀಪವನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ಶಾಂತಿಯುತೆ, ಹಾಗೆ ಸಕಾರಾತ್ಮಕತೆ, ಹಾಗೆ ದೇವರಿಗೆ ಸಂಪರ್ಕವನ್ನು ಹೊಂದೋದು, ಮನಸ್ಸಿಗೆ ಶಾಂತಿ ಎಲ್ಲ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ mahalakshmi ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.